ಹಿಂದೆ ಇರೋರು ಯಜಮಾನ್ರ, ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಬನ್ನಿ ಸರ್, ಈ ಕಡೆ ಅಲ್ಲಿ ಮುಂದೆ ಬನ್ನಿ, ಸ್ವಲ್ಪ ಮುಂದೆ. बोलो भारत माता की, भारतीय जनता पार्टी के, नरेंद्र मोदी जी के।
ಕ್ಷೇತ್ರದ ಮುಖಂಡರಾದಂಥ ರಾಮಚಂದ್ರನವರೇ, ಮಾಜಿ ಶಾಸಕರಾದಂಥ ರಾಜಣ್ಣವರೇ, ಇಲ್ಲಿನ ವೇದಿಕೆ ಮೇಲಿರುವಂತಹ ಎಲ್ಲಂಥ.
ಆ ಊರಿಗೆ ಬಂದಾಗ ಆ ಮುಖಂಡರ ಜೊತೆಯಲ್ಲಿ ತಾವೆಲ್ಲ ಇದ್ದು ಅವ್ರ ಜೊತೆ ಇದು ಒಂದು ಅತಿ ಹೆಚ್ಚುದಾಗಿ ಜನಗಳ ಒಂದೊಂದು ಬೂತಲ್ಲಿ ಕೂಡ ಸದಸ್ಯರು ಮಾಡೋದು, ಜೊತೆ ಸೇರ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿ ತಾವೆಲ್ಲ ಮನವಿ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದು.
ಚಾಲನೆ ಕೊಡ್ತಾರೆ. ಚಾಲನೆ ಕೊಟ್ಟ ತಕ್ಷಣ ನಮಗೆ ಒಂದು ನಂಬರ್ ಆಕ್ಟಿವೇಟ್ ಆಗ್ತದೆ. ಆ ನಂಬರ್ 8800002024 ಅಂತ. ಅದು ಎಲ್ಲ ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಿಗೂ ಬರ್ತದೆ. ಸೇವಾ ಸೌಧದ ಕಡೆಯಿಂದ ಪ್ರತಿಯೊಬ್ಬ ಮುಖಂಡರ ವಾಟ್ಸ್ಆಪ್ಗೂ ಬರ್ತದೆ, ಪ್ರತಿಯೊಬ್ಬ ಕಾರ್ಯಕರ್ತರ ವಾಟ್ಸ್ಆಪ್ಗೂ ಬರ್ತದೆ. ಅದಕ್ಕೆ ಒಂದು ಮಿಸ್ ಕಾಲ್ ಕೊಡೋದ್ರ ಮುಖಾಂತರ ನಾವು ಈ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೋತೀವಿ.
10 ವರ್ಷಗಳ ಹಿಂದೆ ನಮ್ಮ ಭಾರತ ಪ್ರಧಾನಮಂತ್ರಿ ಆದಾಗ ಪ್ರಪ್ರಥಮವಾಗಿ ಅವರು ಮಾಡಿದಂಥ ಕೆಲಸ ಜನ್ಧನ್ ಯೋಜನೆ. ಪ್ರತಿಯೊಬ್ಬ ಮತದಾರ ಕೂಡ, ಪ್ರತಿಯೊಬ್ಬ ದೀನ ದಲಿತರು ಇರ್ಬೋದು, ಬಡವರು ಇರ್ಬೋದು, ಎಲ್ಲರೂ ಕೂಡ ಬ್ಯಾಂಕಲ್ಲಿ ಅಕೌಂಟ್ ಮಾಡ್ಬೇಕಂತೇಳಿ. ಇವತ್ತು ಆ ಬ್ಯಾಂಕಲ್ಲಿ ಅಕೌಂಟ್ ಮಾಡಿರೋ ಪರಿಣಾಮ ಯಾವ ರೀತಿ ಪ್ರತಿಯೊಬ್ಬ ಫಲಾನುಭವಿ ಕೂಡ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಯೋಜನೆಗಳಿರ್ಬೋದು, ನೇರವಾಗಿ ಅವರ ಖಾತೆಗೆ ಹಣ ಬರ್ತದೆ. ಯಾವುದೇ ಸೋರಿಕೆ ಇಲ್ಲ, ಯಾವುದೇ ಒಂದು ಮಧ್ಯವರ್ತಿಗಳ ಪ್ರಭಾವ ಇಲ್ಲ. ಇವೆಲ್ಲವನ್ನು ನಾವು ಮತದಾರರಿಗೆ ಹೇಳ್ಬೇಕಾಗ್ತದೆ. ಹಿಂದೆ ಇದ್ದಂತ ಪಕ್ಷಗಳಲ್ಲಿ ಆ ಪಕ್ಷದ ಮುಖಂಡರು ಹೇಳ್ತಾ ಇದ್ದರು, ಯಾವುದೇ ಒಬ್ಬ ಫಲಾನುಭವಿಗೆ ಆಯ್ಕೆ ಆದ್ರೆ 85% ಸೋರಿಕೆ ಆಗ್ತದೆ, ಕೇವಲ 15% ಮಾತ್ರ ಫಲಾನುಭವಿ ಸೇರ್ತಾ ಇತ್ತು ಅಂತೇಳಿ. ಇವತ್ತು ಅವೆಲ್ಲಕ್ಕೂ ಕಡಿವಾಣ ಹಾಕಿರೋದು ಯಾರಂದ್ರೆ ನಮ್ಮ ನರೇಂದ್ರ ಮೋದಿಯವರು. ಅದ್ರ ಜೊತೆಗೆ ವಿಶೇಷವಾಗಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀವಿ, ಹಳ್ಳಿ ಜನ ಇದ್ದೀವಿ, ಅವ್ರಿಗೆಲ್ಲ ನಾವು ಪರಿವರ್ತನೆ ಮಾಡಬೇಕಾದ್ರೆ ಕನಿಷ್ಠ ಒಂದೊಂದು ಪಂಚಾಯತಿಯಲ್ಲಿ, ಒಂದೊಂದು ಬೂತಲ್ಲಿ ಒಬ್ಬೊಬ್ಬ ಮುಖಂಡರು ಕೂತ್ಕೊಂಡು ಒಂದು 10 ಜನ, 20 ಜನ, 30 ಜನರಿಗೆ ಒಂದು ಮನವರಿಕೆ ಮಾಡ್ಕೊಳ್ಬೇಕು, ಪರಿವರ್ತನೆ ಮಾಡಬೇಕು. ಮೋದಿಯವರಿಂದ ಕೆಲಸ ಮಾಡಿದರೆ ಇವತ್ತು ಇನ್ನೊಂದು ಸ್ವಚ್ಛ ಭಾರತ್ ಯೋಜನೆಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಇವತ್ತು ಶೌಚಾಲಯ ನಿರ್ಮಾಣ ಮಾಡಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಆ ಯೋಜನೆ ತಂದವರು ಯಾರಂದ್ರೆ ನರೇಂದ್ರ ಮೋದಿಯವರು.
ದೇಶದಲ್ಲಿ ಒಂದು ನಂಬರ್, ದೇಶಕ್ಕೆಲ್ಲ ಒಂದೇ ನಂಬರ್. ನಮ್ಮ ಸರ್ವರ್ ಬಂದು ಡೆಲ್ಲಿಲಿ ಇರುತ್ತೆ. ನಾವು ನಮ್ಮ ಮೊಬೈಲನ್ನು ತೆಗೆದುಕೊಂಡು 8800002024 ಇದಕ್ಕೆ ನಾವು ಕಾಲನ್ನು ಮಾಡ್ತೇವೆ. ಅದು ಮಿಸ್ಡ್ ಕಾಲ್ ಆಗುತ್ತೆ, ಅದಷ್ಟಕ್ಕದೇ ಮಿಸ್ಡ್ ಕಾಲ್ ಆಗುತ್ತೆ. ಯಾಕೆಂದ್ರೆ ನಾವು ಕಾಲ್ ಮಾಡಿದ ತಕ್ಷಣ ಒಮ್ಮೆ ರಿಂಗ್ ಆಗಿ ಕಟ್ ಆಗುತ್ತೆ. ಕಟ್ ಆದ ನಂತರ ನಿಮಗೆ ಮೆಂಬರ್ಶಿಪ್ ನಂಬರ್ಗೆ ಸಂಬಂಧಪಟ್ಟ ಹಾಗೆ ಒಂದು SMS ನಿಮ್ಮ ಮೊಬೈಲಿಗೆ ಬರ್ತದೆ. ಬಹುಶಃ ಇವತ್ತು ಗ್ರಾಮೀಣ ಮಾಡುವಂಥದ್ದಿದೆ. ಒಂದು ಸ್ಮಾರ್ಟ್ ಫೋನ್ ಇಂದ ಇವಾಗ ಹೇಳ್ತಾ ಇರೋದು. ನಾವು ಸ್ಮಾರ್ಟ್ ಫೋನಲ್ಲಿ ಮಿಸ್ಡ್ ಕಾಲ್ ಕೊಟ್ಟಿದ ತಕ್ಷಣ ನಮಗೆ ಒಂದು SMS ಬರುತ್ತೆ. ಆ SMS ಅಲ್ಲಿ ಒಂದು ಲಿಂಕ್ ಇರುತ್ತೆ. ಆ ಲಿಂಕ್ ಅಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ ಅಲ್ಲಿ, ಯಾಕೆಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಯಾರಿಗೂ ಗೊತ್ತಿರಲ್ಲ, ನಿಮ್ಮ ಫೋಟೋ ಯಾರಿಗೂ ಗೊತ್ತಿರಲ್ಲ. ಇದಿಷ್ಟು ಇಮೇಲ್ ID, ಇದಿಷ್ಟನ್ನು ಆ ಪೇಜಲ್ಲಿ ನಾವು ನಮ್ಮ ಹೆಸರಿಂದ ಹಿಡಿದು ಸಂಪೂರ್ಣ ಮಾಹಿತಿಯನ್ನ ಆ ಪೇಜಲ್ಲಿ ನಾವು ಭರ್ತಿ ಮಾಡಬೇಕು, ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡ್ತಾ ಹೋಗಿ ಫೋನಲ್ಲಿ ಒಂದು ಫೋಟೋವನ್ನ ತೆಗೆದುಕೊಂಡಿರ್ಬೇಕು, ಗ್ಯಾಲರಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ಬೇಕು, ಮೆಮೊರಿಗೆ ಹಾಕೊಂಡು. ಇಲ್ಲ ಕ್ಯಾಮರಾ ಅಂತ ಇರುತ್ತೆ, ಆರ್ ಗ್ಯಾಲರಿ ಅಂತ ಇರುತ್ತೆ. ಅದರಲ್ಲಿ ಯಾವುದನ್ನು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ, ಕ್ಯಾಮ್ರಾ ಸೆಲೆಕ್ಟ್ ಮಾಡ್ಕೊಂಡ್ರೆ ಆವಾಗ ಇನ್ಸ್ಟೆಂಟ್ ಆಗಿ ನಾವು ಫೋಕಸ್ ಮಾಡ್ಕೊಂಡು ಫೋಟೋವನ್ನ ತೆಕ್ಕೊಳ್ಳೋದು. ಇಲ್ಲ ಅಂದ್ರೆ ಗ್ಯಾಲರಿಲಿ ಹಾಕಿದಾಗ ಗ್ಯಾಲರಿಯಿಂದ ಅದನ್ನ ಆ ಫೋಟೋ ಫ್ರೇಮಲ್ಲಿ ಕರೆಕ್ಟಾಗಿ ಕೂಡಿಸ್ಬೇಕು. ಕೂಡಿಸಿ ನಾವು ಸಬ್ಮಿಟ್ ಮಾಡಿದ ತಕ್ಷಣ ನಮಗೆ ಮೆಂಬರ್ಶಿಪ್ ನಂಬರ್ ಸಹಿತ, ನಮ್ಮ ಹೆಸರು ಸಹಿತ, ನಮ್ಮ ಫೋಟೋ ಸಹಿತ ಒಂದು ID card ಬರುತ್ತೆ. ಕಾರ್ಡ್ನ ನಾವು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ಔಟ್ ಅನ್ನ ತೆಗೆದುಕೊಂಡು ನೀವೇನಪ್ಪ ಅಂದ್ರೆ ನಾನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ, ಇದನ್ನ ನಾವು ಪ್ರೈಮರಿ ಮೆಂಬರ್ಶಿಪ್ ಅಂತ ಹೇಳ್ತೀವಿ, ಪ್ರಾಥಮಿಕ ಸದಸ್ಯತ್ವ.